ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಎನ್ ಇ ಟಿ ಮತ್ತು ಕೆಸೆಟ್ ಕನ್ನಡ ಪಠ್ಯಕ್ರಮದಲ್ಲಿ ಬರುವ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕವಿಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇವತ್ತಿನ ತರಗತಿನಲ್ಲಿ ಸರ್ವಜ್ಞ, ಕೆಂಪು ನಾರಾಯಣ ಮತ್ತು ದೇವಚಂದ್ರ ಕವಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ವಜ್ಞ ಸರ್ವಜ್ಞ ಧಾರವಾಡ ಬಳಿಯ ಮಾಸೂರಿನಲ್ಲಿ ಬಸವರಸ ಎಂಬ ಆರಾಧ್ಯ ಬ್ರಾಹ್ಮಣನಿರ್ತಾನೆ. ಅವನ ಹೆಂಡತಿ ಮಲ್ಲಮ್ಮ. ಈಕೆಗೆ ಮಕ್ಕಳು ಇಲ್ಲದದ್ದರಿಂದ ಆತನು ಕಾಶಿಗೆ ಹೋಗಿ ಈಶ್ವರನಲ್ಲಿ ಗಂಡು ಮಗು ಬೇಕೆಂದು ಬೇಡಿಕೊಂಡನು. ಈಶ್ವರನಿಂದ ಪಡೆದ ಪ್ರಸಾದವನ್ನ ನುಂಗಿ ಮರಳಿ ತನ್ನೂರಿಗೆ ಬರುವ ದಾರಿಯಲ್ಲಿ ಅಂಬಲೂರಿನಲ್ಲಿ ಒಬ್ಬ ಕುಂಬಾರನ ಮನೆಯಲ್ಲಿ ಉಳಿದುಕೊಂಡನು. ಅಲ್ಲಿದ್ದ ಮಾಳಿ ಎಂಬ ವಿಧವೆಯಲ್ಲಿ ಮೋಹಗೊಳ್ಳಲು ಅವಳು ಗರ್ಭಿಣಿಯಾಗಿ ಸರ್ವಜ್ಞನನ್ನು ಹಡೆದಳು. ತಾನು ಮೊದಲು ಕೈಲಾಸದಲ್ಲಿ ಪುಷ್ಪದತ್ತನೆಂಬ ಗಣಾಧರನಾಗಿದ್ದೆ, ಬಳಿಕ ವರರುಚಿಯಾಗಿ ಹುಟ್ಟಿ ನಂತರ ಸರ್ವಜ್ಞನಾಗಿ ಜನಿಸಿದನೆಂದು ಕವಿಯೇ ಹೇಳಿಕೊಂಡಿದ್ದಾನೆ. ಇಲ್ಲಿ ಸರ್ವಜ್ಞ ಕವಿ, ಆತನ ಕಾಲ ಕ್ರಿಸ್ತಶಕ ಸಾವಿರದ ಐನೂರ ಐವತ್ತು. ಇವನನ್ನ ತ್ರಿಪದಿಯ ತ್ರಿವಿಕ್ರಮ ಅಂತ ಕರಿತೀವಿ. ಇವನ ಕೃತಿಗಳು ಸರ್ವಜ್ಞನ ತ್ರಿಪದಿ ಅನ್ನುವಂಥದ್ದು. ಈತನ ಮತ ವೀರಶೈವ ಅಂತ ಹೇಳಲಾಗುತ್ತೆ. ಧಾರವಾಡ ಬಳಿಯ ಮಾಸೂರಿನ ಆರಾಧ್ಯ ಬ್ರಾಹ್ಮಣ ಬಸವರಸ ಅನ್ನುವಂಥವನು ಈತನ ತಂದೆ. ಧಾರವಾಡ ಬಳಿಯ ಅಂಬಲೂರಿನ ಕುಂಬಾರರ ಮನೆಯ ಮಾಳಿ ಈತನ ತಾಯಿ ಅಂತ ಹೇಳಲಾಗುತ್ತೆ. ಸರ್ವಜ್ಞನು ಕುಮಾರವ್ಯಾಸ ಯುಗದ ವ್ಯವಹಾರ ಜ್ಞಾನ ಮತ್ತು ವಿವೇಕಗಳ ಮೂರ್ತಿಯಾಗಿ ಬಾಳಿದಂತಹ ಕವಿ ಅಂತ ಹೇಳಲಾಗುತ್ತೆ. ಈತನು ಸಮಾಜದ ವೈದ್ಯನಾಗಿ ರೋಗ ಪರೀಕ್ಷೆ ಮಾಡಿ ಬಿಚ್ಚು ಮಾತಿನ ಔಷಧಿಯನ್ನ ನೀಡಿ ಜನತೆಯ ಕವಿ ಅಂತ ಅನಿಸ್ಕೊಂಡಿದ್ದಾನೆ.
ಸರ್ವಜ್ಞನ ತ್ರಿಪದಿ ರೂಪದ ಗ್ರಂಥವನ್ನ ಸಂಪಾದ ಬರೆದಿದ್ದಾನೆ. ಇದಕ್ಕೆ ಸರ್ವಜ್ಞನ ತ್ರಿಪದಿ ಅಂತ ಕರೆಯಲಾಗುತ್ತೆ. ಈ ಗ್ರಂಥ ತ್ರಿಪದಿಗಳ ಗುಚ್ಛವಾಗಿದ್ದು ಆರಂಭದಲ್ಲಿ ಶಿವಸ್ತುತಿ ಇದೆ. ಈ ಪದ್ಯವು ಸರ್ವಜ್ಞ ಅನ್ನುವಂತಹ ಅಂಕಿತದಿಂದ ಮುಕ್ತಾಯ ಆಗುತ್ತೆ ಈತನ ಪದ್ಯಗಳು. ಸರ್ವಜ್ಞನ ವಚನಗಳನ್ನ ಮೊಟ್ಟ ಮೊದಲಿಗೆ ಸಂಪಾದಿಸಿದಂತವರು ಉಚ್ಚಯ್ಯ ವನ್ನಾಪುರ ಮಠ ಮಠ ಅನ್ನುವಂಥವ್ರು ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಪ್ರಕಟಿಸ್ತಾರೆ. ಇದರಲ್ಲಿ ಇನ್ನೂರ ಇಪ್ಪತ್ತ ಎಂಟು ಪದ್ಯಗಳು ಇವೆ. ಸರ್ವಜ್ಞನ ವಚನವನ್ನ ಮೊದಲನೇ ಬಾರಿಗೆ ಪ್ರಕಟಿಸಿದಂತವ್ರು ಯಾರು ಅಂದ್ರೆ ಉಚ್ಚಯ್ಯ ವನ್ನಾಪುರ ಮಠ ಅನ್ನುವಂಥವ್ರು. ಇದರಲ್ಲಿ ಇನ್ನೂರ ಇಪ್ಪತ್ತೆಂಟು ಪದ್ಯಗಳು ಇವೆ. ನಂತರ ಉತ್ತಂಗಿ ಚೆನ್ನಪ್ಪನವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸರ್ವಜ್ಞನ ವಚನಗಳನ್ನ ಸಂಪಾದಿಸ್ತಾರೆ ಮತ್ತೆ ಪ್ರಕಟಿಸ್ತಾರೆ. ಸರ್ವಜ್ಞನ ವಚನಗಳನ್ನ ಮೊಟ್ಟ ಮೊದಲ ಬಾರಿಗೆ ಸಮಗ್ರವಾಗಿ ಸಂಪಾದಿಸಿ ಪ್ರಕಟಿಸಿದ ಕೀರ್ತಿ ಉತ್ತಂಗಿ ಚೆನ್ನಪ್ಪನವರಿಗೆ ಸಲ್ಲುತ್ತೆ. ಉತ್ತಂಗಿ ಚೆನ್ನಪ್ಪನವರು ಮೊದಲನೇದಾಗಿ ಸಮಗ್ರವಾಗಿ ಸರ್ವಜ್ಞನ ವಚನವನ್ನ ಪ್ರಕಟಿಸಿದ್ದಾರೆ ಸಂಪಾದಿಸಿ. ಇವರು ಏಳು ಓಲೆ ಪ್ರತಿಗಳು ಮತ್ತು ಒಂಬತ್ತು ಮುದ್ರಿತ ಪ್ರತಿಗಳ ಸಹಾಯದಿಂದ ಈ ಕೃತಿಯನ್ನ ಸಂಪಾದಿಸಿದ್ದಾರೆ. ಇದು ತ್ರಿಪದಿಗಳ ಸಂಕಲನವಾಗಿದೆ. ಈ ಸಂಕಲನದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ವಚನಗಳಿವೆ. ಇದಕ್ಕೆ ಈ ಸಂಕಲನಕ್ಕೆ ಪಗು ಅಳಕಟ್ಟಿಯವರು ಮುನ್ನುಡಿಯನ್ನ ಬರೆದಿದ್ದಾರೆ. ಉತ್ತಂಗಿ ಚೆನ್ನಪ್ಪನವರು ಈ ಸಂಕಲನಕ್ಕೆ ನೂರ ಏಳು ಪುಟಗಳ ದೀರ್ಘ ಉಪದ್ಗೋತವನ್ನ ಬರೆದಿರ್ತಾರೆ. ಈ ಕೃತಿಯು ಗ್ರಂಥಕರ್ತನ ನುಡಿ, ಪ್ರಸ್ತಾವನೆ, ವಿಷಯ ಸೂಚಿ, ವಿಷಯಾನುಕ್ರಮಣಿಕೆ, ಗ್ರಂಥ ಶುದ್ಧೀಕರಣ, ಆಧಾರ ವಿಷಯ ವಿಭಜನೆ, ಪಾಠಾಂತರ, ತಾತ್ಪರ್ಯ ಸಹಿತ ವಿಶೇಷ ಟಿಪ್ಪಣಿ, ಪರಿಶಿಷ್ಟ ಇತ್ಯಾದಿಗಳನ್ನ ಈ ಕೃತಿ ಒಳಗೊಂಡಿದೆ. ಮಹಾರಾಷ್ಟ್ರಕ್ಕೆ ತುಕಾರಾಮ ಹೇಗೋ, ತೆಲುಗು ನಾಡಿಗೆ ವೇಮನ ಹೇಗೋ, ತಮಿಳಿಗೆ ಅವ್ವಾಯಿ ಅರುಣಗಿರಿನಾಥನ್ ಇರುವಂತೆ ನಮ್ಮ ಕರ್ನಾಟಕಕ್ಕೆ ಸರ್ವಜ್ಞ. ಇದನ್ನ ಈ ಹೇಳಿಕೆಯನ್ನ ಹೇಳಿದಂತವ್ರು ಇ ಪಿ ರೈಸ್ ರವರು ಈ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಮಹಾರಾಷ್ಟ್ರಕ್ಕೆ ತುಕಾರಾಮ್, ತೆಲುಗಿಗೆ ವೇಮನ, ತಮಿಳಿಗೆ ಅವ್ವಾಯಿ, ಕರ್ನಾಟಕಕ್ಕೆ ಸರ್ವಜ್ಞ ಅಂತ ಹೇಳಿ. ಉತ್ತಂಗಿ ಚೆನ್ನಪ್ಪನವರು ಈ ಸಂಕಲನಕ್ಕೆ ಸರ್ವಜ್ಞನ ವಚನಗಳು ಅಂತಾನೆ ಹೆಸರನ್ನ ಇಟ್ಟಿದ್ದಾರೆ. ಸರ್ವಜ್ಞನ ವಚನಗಳನ್ನ ಉತ್ತಂಗಿ ಚೆನ್ನಪ್ಪನವರು ಮೂರು ಭಾಗಗಳಾಗಿ ವಿಭಾಗಿಸಿದ್ದಾರೆ. ಪರಮಾರ್ಥಿಕ ಪದ್ಯಗಳು ಇವು ಒಂದರಿಂದ ಇನ್ನೂರ ಸಾರಿ ಒಂದರಿಂದ ಐನೂರ ಇಪ್ಪತ್ತಿವೆ. ಪರಮಾರ್ಥಿಕ ಪದ್ಯಗಳು ಒಂದರಿಂದ ಐನೂರ ಇಪ್ಪತ್ತಿವೆ. ನೈತಿಕ ಪದ್ಯಗಳು ಇವು ಐನೂರ ಇಪ್ಪತ್ತೊಂದರಿಂದ ಸಾವಿರದ ನಾನೂರ ಇಪ್ಪತ್ತೇಳಿವೆ. ಲೌಕಿಕ ಪದ್ಯಗಳು ಸಾವಿರದ ನಾನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟಿವೆ. ಒಟ್ಟು ಮೂರು ಭಾಗಗಳಾಗಿ ಈ ಪದ್ಯಗಳನ್ನ ವಿಭಾಗ ಮಾಡಿ ರಚನೆ ಮಾಡಿದ್ದಾರೆ ಉತ್ತಂಗಿ ಚೆನ್ನಪ್ಪನವರು. ಪರಮಾರ್ಥಿಕ ಪದ್ಯಗಳು, ನೈತಿಕ ಪದ್ಯಗಳು, ಲೌಕಿಕ ಪದ್ಯಗಳು ಅಂತ ಹೇಳಿ. ಉತ್ತಂಗಿ ಚೆನ್ನಪ್ಪನವರು ಸರ್ವಜ್ಞನ ವಚನಗಳನ್ನ ಮೂವತ್ತೆರಡು ಪದ್ಧತಿಗಳಾಗಿ ವಿಂಗಡಿಸಿದ್ದಾರೆ. ತಮ್ಮ ಸಂಗ್ರಹದ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ವಚನಗಳ ಪೈಕಿ ಕೇವಲ ಸಾವಿರದ ಮುನ್ನೂರ ನಲವತ್ತೇಳು ವಚನಗಳು ಮಾತ್ರ ಸರ್ವಜ್ಞಕೃತ ನಿಜ ವಚನಗಳೆಂದು ಅಭಿಪ್ರಾಯಪಟ್ಟಿದ್ದಾರೆ.
ಭಿನ್ನ ಅಂಕಿತ ವಿಚಾರ ಅಂದ್ರೆ ಎಲ್ ಬಸವರಾಜ್ ಅವ್ರು ಹೇಳ್ತಾರೆ, ಸರ್ವಜ್ಞನ ಅಂಕಿತ ಪರಮಾರ್ಥ ಇರಬಹುದು ಅನ್ನುವಂಥದ್ದನ್ನ ಹೇಳಿದ್ದಾರೆ. ವಚನದ ಅಂಕಿತ ಇರಬಹುದು ಸರ್ವಜ್ಞಂದು ಅಂತ ಹೇಳಿ ಪರಮಾರ್ಥ ಅನ್ನುವಂಥದ್ದು ಅಂತ ಎಲ್ ಬಸವರಾಜ್ ಅವರು ಹೇಳಿದ್ದಾರೆ. ಇನ್ನು ಈತನ ಕೆಲವು ನುಡಿಮುತ್ತುಗಳನ್ನ ನಾವು ಹೇಳೋದಾದ್ರೆ, ಆತ್ಮನನ್ನ ಅರಿತರೆ ಇದನ್ನ ಇದನ್ನೆಲ್ಲ ಅರಿತಂತೆ, ಕತ್ತೆ ಬೂದಿಲಿ ಹೊರಳಿ ಮತ್ತೆ ಎತಿಯಪ್ಪುದೆ, ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಒಯ್ಯುವರೆ, ಉಣ್ಣೆ ಕೆಚ್ಚೆಯಲೋರ್ದು ಉಣ್ಣದು ನೊರೆವಾಲು, ಒಬ್ಬ ಸರ್ವಜ್ಞ ಕರ್ತನು ಜಗಕ್ಕೆಲ್ಲ ಒಬ್ಬನೇ ದೈವ, ಬಡಿಗೆಯಲ್ಲಿ ಉತ್ತ ಒಡೆಯಲ ಅಡಗಿ ಅಡಗಿಹ ಸರ್ಪ ಮಡಿವುದೇ. ಹೀಗೆ ಈತನ ವಚನಗಳನ್ನ ನಾವು ನೋಡ್ಬೋದಾಗಿದೆ. ಆತ ಕೆಲವು ವಿಚಾರವನ್ನ ವಚನದ ರೂಪದಲ್ಲೇ ಹೇಳ್ತಾನೆ. ಮಾಳನು ಮಾಳಿಯು ಕೂಳ್ತಿಂದ ಎಮ್ಮೆಯಲ್ಲಿ ಕೇಳೆ ನೀನಾರ ಮಗನೆಂದು ನಾ ಶಿವನ ಮೇಳದಣುಗೆಂಬ ಗಣೆಂಬೆ ಸರ್ವಜ್ಞ ಅಂತ ಹೇಳ್ತಾನೆ. ತಂದೆ ಆರುವನಲ್ಲ, ತಾಯಿ ಮಾಳಿಯೂ ಅಲ್ಲ, ಚಂದ್ರಶೇಖರ ವರಪುತ್ರ ನಾ ನಿಮ್ಮ ಕಂದನಲ್ಲೆಂಬೆ ಸರ್ವಜ್ಞ. ನೂಕಿದರು ಅವರಾಗ ಕುಹುಕತ ಕುಹುಕತನದೊಳು ಬೇಗ ಲೋಕದೊಳಗೆಲ್ಲ ಕಂಡದನು ನುಡಿದು ತಾನೇ ಕಾ ತಾನೇಕವಾಗಿಹನು ಸರ್ವಜ್ಞ. ಜಿಯ ಸದ್ಗುರುನಾಥ ಕಾಯ ಪುಸಿಯನೇ ತೋರಿ ಮಾಯಾಪಾಶವನ್ನು ಅರಿಸುತ್ತಾ ಶಿಷ್ಯಂಗೆ ತಾಯಿಯಂತಾದ ಸರ್ವಜ್ಞ. ಅಂದಿನ ಪುಷ್ಪದತ್ತ ಬಂದ ವರರುಚಿಯಾಗಿ ಮುಂದೆ ವಾಸಾಲೆ ಸರ್ವಜ್ಞನಂದೆನಿಸಿದೆಂದನು ನಾನೇ ತಾನೇ ಸರ್ವಜ್ಞ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆದ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳಿ ತನ್ನ ಬಗ್ಗೆ ತಾನು ಹೇಳ್ಕೊಂಡಿದ್ದಾನೆ. ಇನ್ನು ಈತನ ಕೆಲವು ವಚನಗಳನ್ನ ನಾವು ನೋಡೋದಾದ್ರೆ, ಸಜ್ಜನರ ಸಂಘವು ಹೆಜ್ಜೇನು ಮೆದ್ದಂತೆ, ದುರ್ಜನರ ಸಂಘದೊಳಾಟ ಬಚ್ಚಲ ಗೊಚ್ಚಲಂತಿಹದು ಸರ್ವಜ್ಞ. ಹಸಿಯದಿರೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತುಂಗುಣುಣಬೇಡ, ವೈದ್ಯರ ಬೇಸನವೇ ಬೇಡ ಸರ್ವಜ್ಞ. ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ ಸ್ವರ್ಗ ನೆರೆಮನೆಯೊಕ್ಕು ಸರ್ವಜ್ಞ. ಸತ್ಯವರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಅರವನ ನಿರವೆ ನಿರೆ ಎತ್ತಣ ತೀರ್ಥ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಕರೆಯದಲೇ ಬರುವವನ, ಬರೆಯದಲೇ ಓದುವವನ, ಬರಿಗಾಲಿಂದ ನಡೆಯುವವನ ಕರೆತಂದು ಕೆರದಿಂದ ಒಡೆಯಂದ ಸರ್ವಜ್ಞ. ರಾಗವಿದ್ದರೆ ಭೋಗ, ಭೋಗವಿದ್ದರೆ ರಾಗ, ರಾಗದಲ್ಲಿ ಸಕಲ ಸಂಪದವು, ಜಗದಲ್ಲಿ ವಿರಾಗವೇ ಯೋಗ ಸರ್ವಜ್ಞ. ಕಲ್ಲು ಗುಂಡಿನ ಮೇಲೆ ಮಲ್ಲಿಗೆಯ ಅರಳನ್ನಿಕ್ಕಿನಲ್ಲದೆ ಅಣೆಯ ಬಡಿವರ್ಗೆ ಬಗುಟಿಯಲ್ಲದಿಲ್ಲ ಕಾಣೆಯ ಸರ್ವಜ್ಞ. ಕತ್ತೆ ಬೂದಿಲಿ ಹೊರಳಿ ಮತ್ತೆ ಯತಿಯಪ್ಪುದೇ, ತತ್ವವರಿಯದಲೇ ಬಸಿತ ವಿಟವ ಶುದ್ಧ ಕತ್ತೆಯೆಂದೆಂಬ ಸರ್ವಜ್ಞ.
ತನ್ನಲಿಹ ಲಿಂಗವನ್ನು ಮನ್ನಿಸಲಿ ಕರಿಯದೆ ಭಿನ್ನಾಣದಿ ಕಡೆಗೆ ಪ್ರತಿಮೆಗಳೆರಗುವೆ ಅನ್ನೇವ ನೋಡು ಸರ್ವಜ್ಞ. ಹೀಗೆ ಈ ರೀತಿಯಾದಂತಹ ವಚನಗಳನ್ನ ಸರ್ವಜ್ಞ ರಚನೆ ಮಾಡಿದ್ದಾನೆ. ಇನ್ ಸರ್ವಜ್ಞನನ್ನ ಕುರಿತು ಕೆಲವು ವಿದ್ವಾಂಸರು ಹೇಳಿಕೆ ನೀಡಿದ್ದಾರೆ. ಉತ್ತಂಗಿ ಚೆನ್ನಪ್ಪನವ್ರು ಹೇಳ್ತಾರೆ, ಸರ್ವಜ್ಞನು ಸಂಸ್ಕೃತರ ಸಂಸ್ಕೃತ ಕವಿಯಲ್ಲ, ಪ್ರಾಕೃತ ಕವಿ. ಸಂಗ್ರಹ ಶಕ್ತಿ, ಬಿರುಸು, ಚಿತ್ತಾಕರ್ಷಣ, ಇಡೀ ನುಡಿಗಳ ಪ್ರಯೋಗ, ಸ್ವಾಭಾವಿಕತೆ ಇವು ಸರ್ವಜ್ಞನ ಕಾವ್ಯದ ಲಕ್ಷಣಗಳು ಅಂತ ಹೇಳಿದ್ದಾರೆ. ರಂಶ್ರೀ ಮುಗುಳಿಯವರು ಹೇಳ್ತಾರೆ, ಕಿರಿದಳೊಳೆ ಪಿರಿದು ಮಾರ್ತ ಮನರಿಪಲ್ ನೆರೆವಾತನಾದ ಸರ್ವಜ್ಞನ ಸಂಕ್ಷೇಪ ಸ್ವಾರಸ್ಯ ತ್ರಿಪದಿಯಲ್ಲಿ ತ್ರಿವಿಕ್ರಮ, ಅಚ್ಚ ಕನ್ನಡದ ಸೊಬಗು ಎಷ್ಟು ಹೊಗಳಿದರೂ ಸಾಲದು. ಅವನ ವಚನಗಳು ಜನತೆಯ ಜ್ಞಾನಕೋಶವಾಗಿವೆ, ಸ್ಫೂರ್ತಿ ವಾಕ್ಯಗಳಾಗಿವೆ, ಗಾದೆ ಮಾತುಗಳಾಗಿವೆ ಅಂತ ಹೇಳ್ತಾರೆ. ಹೀಗೆ ಆತನನ್ನ ಕುರಿತು ವಿದ್ವಾಂಸರು ಹೇಳಿಕೆಯನ್ನ ನೀಡಿದ್ದಾರೆ. ಇದಿಷ್ಟು ಸರ್ವಜ್ಞನ ಪರಿಚಯವನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಮುಂದಿನ ಕವಿ ಬಂದು ಕೆಂಪು ನಾರಾಯಣ. ಕೆಂಪು ನಾರಾಯಣ ಕ್ರಿಸ್ತಶಕ ಹತ್ತೊಂಬತ್ತನೇ ಶತಮಾನದ ಗದ್ಯ ಕವಿ. ಹೊಯ್ಸಳ ಬ್ರಾಹ್ಮಣನಾದ ಇವನು ಮೈಸೂರು ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರಲ್ಲಿ ಆಶ್ರಯದಲ್ಲಿರ್ತಾನೆ. ಈತನ ಕೃತಿ ಮುದ್ರಾ ಮಂಜೂಷ ಅನ್ನುವಂತ ಒಂದು ಗದ್ಯ ಗ್ರಂಥವನ್ನ ಈತ ರಚಿಸಿದಾನೆ. ಈತನ ಕುಲ ಬ್ರಾಹ್ಮಣ ಕುಲಕ್ಕೆ ಸೇರಿದಂತವನು ಈತ. ಆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಶ್ರಯದಲ್ಲಿ ಇರ್ತಾನೆ. ಈ ಮುದ್ರಾ ಮಂಜೂಷವು ಹದಿನೆಂಟು ಅಧ್ಯಾಯಗಳ ಒಂದು ಗದ್ಯ ಕೃತಿ. ಚಾಣಕ್ಯ ಋಷಿಯು ಚಂದ್ರಗುಪ್ತ ಮೌರ್ಯನಿಗೆ ನಂದರಿಂದ ರಾಜ್ಯವನ್ನ ಗಳಿಸಿಕೊಟ್ಟ ಕತೆ ಈ ಕೃತಿಯ ವಸ್ತು. ಈ ಮುದ್ರಾ ಮಂಜೂಷದಲ್ಲಿ ಯಾವ ಕಥೆಯ ವಸ್ತು ಇದೆ ಅಂದ್ರೆ, ಚಾಣಕ್ಯ ಋಷಿ ಚಂದ್ರಗುಪ್ತ ಮೌರ್ಯನಿಗೆ ನಂದರಿಂದ ರಾಜ್ಯವನ್ನ ಗಳಿಸಿಕೊಟ್ಟ ಕತೆ ಇದೆ. ಪುರಾಣದಲ್ಲಿ ಹೇಳಿದ ಕಥೆಯನ್ನ ಕೆಂಪು ನಾರಾಯಣನೆಂಬ ಕವಿಯು ಕರ್ನಾಟಕ ಭಾಷೆಯಿಂದ ವಿಸ್ತರಿಸಿ ಇದಕ್ಕೆ ಮುದ್ರಾ ಮಂಜೂಷ ಅನ್ನುವಂತ ಹೆಸರಿಟ್ಟಿದ್ದಾನೆ. ಪೇಳ್ದನಂತೆನೆ ಎಂದು ಕವಿಯೇ ಹೇಳಿಕೊಂಡಿದ್ದಾನೆ. ಮುದ್ರಾ ಮಂಜೂಷವು ಗದ್ಯ ಸಾಹಿತ್ಯದ ಬೆಳವಣಿಗೆಯಲ್ಲಿ ಆಧುನಿಕ ಸಾಹಿತ್ಯವನ್ನ ಮುಟ್ಟುವುದರ ಮೊದಲ ಮಜಲು ಅಂತ ಹೇಳಲಾಗುತ್ತೆ. ಮುದ್ರಾ ಮಂಜೂಷದ ಒಂದು ಕಾಲ ಕ್ರಿಸ್ತಶಕ ಸಾವಿರದ ಎಂಟುನೂರ ಇಪ್ಪತ್ತಾರು. ಇದಕ್ಕೆ ಆಕಾರ ಗ್ರಂಥ ಮುದ್ರಾ ಮಂಜೂಷಕ್ಕೆ ವಿಶಾಖದತ್ತನ ಸಂಸ್ಕೃತ ಮುದ್ರಾ ರಾಕ್ಷಸ ಅಂತ ಹೇಳಲಾಗಿದೆ. ಗ್ರಂಥಾರಂಭದಲ್ಲಿ ಚಾಮುಂಡಿ ದೇವರ ಸ್ತುತಿ ಇದೆ, ಚಾಮುಂಡಿಯನ್ನ ಸ್ತುತಿಸಿದ್ದಾರೆ. ಗ್ರಂಥಾರಂಭ ಮತ್ತು ಅಂತ್ಯದಲ್ಲಿ ಸಂಸ್ಕೃತ ಶ್ಲೋಕಗಳಿರೋದನ್ನ ನಾವು ನೋಡ್ಬೋದು. ಇದರಲ್ಲಿ ಆಧುನಿಕ ಕಾದಂಬರಿ ಲಕ್ಷಣಗಳನ್ನ ಕೂಡ ಇದು ಒಳಗೊಂಡಿದೆ. ಮುದ್ರಾ ಮಂಜೂಷ ಹೊಸಗನ್ನಡ ಕಹಳೆಯನ್ನು ಊದಿದ ಮೊದಲ ಕಾದಂಬರಿ ಅಂತ ಕೂಡ ನಾವ್ ಹೇಳ್ಬೋದಾಗಿದೆ. ಇದಿಷ್ಟು ಕೆಂಪು ನಾರಾಯಣ ಕವಿಯ ಬಗ್ಗೆ ಪರಿಚಯ. ಅಂದ್ರೆ ನೆಕ್ಸ್ಟ್ ದೇವಚಂದ್ರ ಕವಿ. ಈ ದೇವಚಂದ್ರ ಕವಿ ಬಗ್ಗೆ ನೋಡೋದಾದ್ರೆ ಈತ ಹದಿನೆಂಟನೇ ಶತಮಾನದ ಕೊನೆ ಮತ್ತು ಹತ್ತೊಂಬತ್ತನೇ ಶತಮಾನದ ಆದಿಯಲ್ಲಿ ಜೀವಿಸಿದ್ದ ಜೈನ ಕವಿ. ದೇವಯ್ಯ ಕುಸುಮಾಜಮ್ಮನವರ ಮಗ. ಕನಕಗಿರಿ ಅಂದ್ರೆ ಮಲೆಯೂರು, ಅಲ್ಲಿ ಈತ ಜನಿಸ್ತಾನೆ. ಮಲೆಯೂರಿನ ಶ್ರೀ ಪಾರ್ಶ್ವನಾಥನ ಭಕ್ತನಾಗಿದ್ದ ಇವನು ಮೈಸೂರು ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಶ್ರಯದಲ್ಲಿ ಕವಿತಾ ರಚನೆಯನ್ನ ಕೈಗೊಂಡ ಅಂತ ಹೇಳ್ಬೋದು.
ಈತನ ಕೃತಿ ದೇವರ ದೇವಚಂದ್ರಂದು ರಾಜಾವಳಿ ಕತೆ ಅನ್ನುವಂಥದ್ದು, ಮತ್ತೆ ರಾಮಕಥಾವತಾರ ಅನ್ನುವಂಥ ಒಂದು ಚಂಪು ಗ್ರಂಥವನ್ನ ಬರೆದಿದ್ದಾನೆ. ರಾಜಾವಳಿ ಕತೆ ಅನ್ನೋದು ಒಂದು ಗದ್ಯ ಗ್ರಂಥ, ರಾಮ ರಾಮಕಥಾವತಾರ ಅನ್ನೋದು ಒಂದು ಚಂಪು ಗ್ರಂಥ. ರಾಜಾವಳಿ ಕಥೆಯಲ್ಲಿ ಮೈಸೂರು ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಶ್ರಿತನಾದ ವೈದ್ಯಸೂರಿ ಪಂಡಿತನ ಪ್ರೋತ್ಸಾಹದಿಂದ ದೇವಚಂದ್ರನು ಈ ಗ್ರಂಥವನ್ನ ರಚಿಸಿದ್ದಾನೆ. ಇದು ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ರಚಿಸಲ್ಪಟ್ಟಿದೆ. ಈ ಗ್ರಂಥದಲ್ಲಿ ಜೈನ ಮತದ ವಿಚಾರಗಳಿವೆ. ಅನೇಕ ರಾಜ ಮಹಾರಾಜರ ಚರಿತ್ರೆಗಳು ನಿರೂಪಿತವಾಗಿವೆ. ರಾಜಾವಳಿ ಕಥೆಯು ಗದ್ಯ ಕೃತಿ. ಇದರಲ್ಲಿ ಹನ್ನೊಂದು ಅಧ್ಯಾಯಗಳಿವೆ. ಗ್ರಂಥಾವತಾರದಲ್ಲಿ ಜೀನಸ್ತುತಿ ಇದೆ. ಮೈಸೂರು ಅರಸರ ರಾಜ ಪರಂಪರೆಯು ವರ್ಣಿತವಾಗಿರುವುದರಿಂದ ಈ ಕೃತಿಗೆ ರಾಜಾವಳಿ ಕತೆ ಅಂತ ಹೆಸರು ಬಂದಿದೆ. ಯಾಕೆ ರಾಜಾವಳಿ ಕತೆ ಅಂತ ಹೇಳ್ತೀವಿ ಅಂದ್ರೆ ಮೈಸೂರು ಅರಸರ ಒಂದು ರಾಜ ಪರಂಪರೆ ವರ್ಣಿತವಾಗಿದೆ ಇದರಲ್ಲಿ, ಹಾಗಾಗಿ ಇದಕ್ಕೆ ನಾವು ರಾಜಾವಳಿ ಕತೆ ಅಂತ ಹೇಳಿ ಕರಿತೀವಿ. ಈ ಮೂರು ಜನ ಕವಿಗಳ ಬಗ್ಗೆ ತಿಳಿಸಿದ್ದೀನಿ ಇವತ್ತು. ಸರ್ವಜ್ಞ ಕವಿ, ಈತನನ್ನ ತ್ರಿಪದಿಯ ತ್ರಿವಿಕ್ರಮ ಅಂತ ಕರೀತಾರೆ. ಇವನ ಕೃತಿ ಸರ್ವಜ್ಞನ ತ್ರಿಪದಿಗಳು. ಇದನ್ನ ಸಂಪಾದಿಸಿದವರು ಮೊಟ್ಟ ಮೊದಲ ಬಾರಿಗೆ ಉಚ್ಚಯ್ಯ ಹೊನ್ನಾಪುರ ಮಠ ಅವರು. ಆ ನಂತರ ಸಮಗ್ರವಾಗಿ ಸಂಪಾದಿಸಿದವರು ಉತ್ತಂಗಿ ಚೆನ್ನಪ್ಪನವರು ಅಂತ ಹೇಳಲಾಗಿದೆ. ಇನ್ನು ಕೆಂಪು ನಾರಾಯಣನನ್ನ ನೋಡೋದಾದ್ರೆ ಈತ ಕೂಡ ಒಬ್ಬ ಬ್ರಾಹ್ಮಣ ಕುಲದವನು. ಈತ ಮೈಸೂರಿನ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಶ್ರಯದಲ್ಲಿರ್ತಾನೆ. ಮುದ್ರಾ ಮಂಜೂಷ ಅನ್ನುವಂತ ಒಂದು ಗದ್ಯ ಗ್ರಂಥವನ್ನ ಬರೆದಿದ್ದಾನೆ. ಇದು ಚಾಣಕ್ಯ ಋಷಿ ಚಂದ್ರಗುಪ್ತ ಮೌರ್ಯನಿಗೆ ನಂದರಿಂದ ರಾಜ್ಯವನ್ನ ಗಳಿಸಿಕೊಟ್ಟ ಕಥೆಯನ್ನು ನಾವಿದ್ರಲ್ಲಿ ನೋಡ್ಬೋದು. ಇದಕ್ಕೆ ಆಕಾರ ಗ್ರಂಥ ಬಂದು ವಿಶಾಖದತ್ತನ ಸಂಸ್ಕೃತ ಮುದ್ರಾ ರಾಕ್ಷಸ ಅಂತ ಹೇಳ್ಬೋದು. ಇದರಲ್ಲಿ ಸ್ವಲ್ಪ ಕಾದಂಬರಿಯ ಲಕ್ಷಣಗಳು ಕೂಡ ಇವೆ. ಹಾಗಾಗಿ ಇದನ್ನ ಹೊಸಗನ್ನಡ ಕಹಳೆ ಎನ್ನುವುದಿನ ಮೊದಲ ಕಾದಂಬರಿ ಅಂತ ಕೂಡ ಹೇಳಲಾಗುತ್ತೆ. ಇನ್ ದೇವಚಂದ್ರ ಈತ ಜೈನ ಮತಕ್ಕೆ ಸೇರಿದಂತವನು. ಇವನ ಕೃತಿ ಬಂದು ದೇವ ರಾಜಾವಳಿ ಕತೆ ಮತ್ತು ರಾಮಕಥಾವತಾರ. ಮೈಸೂರಿನ ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಶ್ರಯದಲ್ಲಿರ್ತಾನೆ. ಈತ ರಾಜಾವಳಿ ಕಥೆಯಲ್ಲಿ ಮೈಸೂರು ಅರಸರ ರಾಜ ಪರಂಪರೆಯನ್ನ ವರ್ಣಿಸಿರೋದ್ರಿಂದ ಇದಕ್ಕೆ ರಾಜಾವಳಿ ಕಥೆ ಎನ್ನುವಂತ ಹೆಸರು ಕೂಡ ಬಂದಿದೆ. ಇದು ಮೂರು ಚ ಜನರ ಕವಿಗಳ ಪರಿಚಯವನ್ನ ಇವತ್ತು ತಿಳಿಸಿದ್ದೀನಿ. ಇನ್ನ ಮುಂದಿನ ತರಗತಿಯಲ್ಲಿ ಇನ್ನು ಉಳಿದಂತ ಕವಿಗಳು ಯಾರ್ಯಾರಿದ್ದಾರೆ ಅವರ ಒಂದು ಕೃತಿಯನ್ನ ಅಥವಾ ಅವರ ಒಂದು ಪರಿಚಯವನ್ನ ಮಾಡ್ಕೊಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.